87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ಮರಣ ಸಂಚಿಕೆಯ ಬಗ್ಗೆ ಕೇಂದ್ರ ಕಸಾಪ ರಾಜ್ಯಾಧ್ಯಕ್ಷ ಡಾಕ್ಟರ್ ನಾಡೋಜ ಮಹೇಶ್ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಯಿತು. ಡಾಕ್ಟರ್ ಮಹೇಶ್ ಜೋಶಿ ಅವರು ಈ ವಿಷಯವಾಗಿ ಮಾತನಾಡ್ತಾ, ಸ್ಮರಣ ಸಂಚಿಕೆಯು ಆಕಾರ ಗ್ರಂಥದ ರೀತಿಯಲ್ಲಿ ಉಪಯುಕ್ತವಾಗುವಂತೆ ಹಾಗೂ ಸ್ಮರಣ ಸಂಚಿಕೆಯಲ್ಲಿ ಯಾವುದೇ ಕಾಗುಣಿತ, ವ್ಯಾಕರಣ ದೋಷ ಮತ್ತು ಗೊಂದಲಗಳಿಗೆ ಆಸ್ಪದ ಇರದಂತೆ ಸ್ಪಷ್ಟವಾಗಿ ಇರಬೇಕಾಗತ್ತೆ ಅಂತ ಸಲಹೆ ನೀಡಿದರು. ಸ್ಮರಣ ಸಂಚಿಕೆಯ ಲೇಖನಗಳನ್ನು ಕೆಲವು ಮಾನದಂಡಗಳ ಮೂಲಕ ಆಯ್ಕೆ ಮಾಡಿಕೊಳ್ಳುವಾಗ ಯಾವುದೇ ಮರ್ಜಿ ಮಸಲತ್ತುಗಳಿಗೆ ಒಳಗಾಗದೆ ಗುಣಮಟ್ಟ ಹಾಗೂ ವಾಸ್ತವ ವಿಷಯಗಳಿಗೆ ಒತ್ತು ನೀಡುವುದು ಸೂಕ್ತ ಅಂತ ಸಲಹೆ ನೀಡಿದರು.
ಒಮ್ಮೆನೆ ಇಷ್ಟು ಬಂದಿರೋದು ಈ ಸತ್ಯ ಬಂದಾಗ ಹೇಳ್ತೀನಿ.
ಇಲ್ಲ, ತೆಗಿಯೋಣ ಮೇಡಮ್, ಹೇಳಿ.
ಈಗ ನೀವು ನೆಲ, ಜಲ, ಭಾಷೆ ಅಂತೇಳಿ 11ರಲ್ಲಿ ಹೇಳ್ತೀರಿ.
ಸ್ವಲ್ಪ ತಮ್ಮ ಮಾರ್ಗದರ್ಶನ ಬೇಕು ಮಂಡ್ಯ.
ನಾನು ಉತ್ತರ ಕರ್ನಾಟಕದಲ್ಲಿ ನಾನು ಅನೇಕ ಬಾರಿ ಅಲ್ಲಿಯ ಮಾಧ್ಯಮದವರು ಹೆಡ್ಲೈನ್ಸಲ್ಲಿ ಹಾಕಿರೋದು, ಉಚ್ಚಾರಣೆಗೆ ಈಗ ಹಕಾರ ಅಕಾರ ಆದರದ ಸ್ವಾಗತಕ್ಕೂ ಹಾದರದ ಸ್ವಾಗತಕ್ಕೂ ಭಾಳ ವ್ಯತ್ಯಾಸ ಇದೆ. ಎರಡನ್ನೂ ನಾವು ಒಂದೇ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಧಾರವಾಡ ಅಂತ ನಿನ್ನೆ ಒಂದು ಕರೆಕ್ಷನ್ ಮಾಡ್ತಿದ್ದಾರೆ, ಧಾರವಾಡ ಅಂತ. ಹಾಗಾಗಿ ನಾವು ಎಲ್ಲವನ್ನ ಇದು ಒಂದು ವೈವಿಧ್ಯತೆ ಭಾಷೆ ಸರ್, ಒಂದು 10-10 ಕಿಲೋಮೀಟರ್ಗೆ ಭಾಷೆಯಲ್ಲಿ ಬದಲಾವಣೆ ಆಗ್ತಾ ಹೋಗ್ತದೆ. ನೀವು ಭಾಷಾಶಾಸ್ತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಎಲ್ಲರೂ ಸಹಿತ ಒಪ್ಪತಕ್ಕಂಥ ಭಾಷೆಯನ್ನು ನಾವು ಅನುಸರಿಸ್ತೀವಿ.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದಂಥ ಕೋಶಾಧ್ಯಕ್ಷ ಪಟೇಲ್ ಪಾಂಡು, ಜಿಲ್ಲಾ ಕಸಾಪ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ತೈಲೂರು ವೆಂಕಟಕೃಷ್ಣ, ಜಿಲ್ಲಾ ಗ್ರಂಥಾಲಯ ಅಧಿಕಾರಿ ಕೃಷ್ಣಮೂರ್ತಿ ನಂದೀಶ್, ಜಿಲ್ಲಾ ಪದಾಧಿಕಾರಿಗಳಾದ doctor Hoskur Krishnegowda, V Harsha, G Dhananjaya Darasuguppe, Holalu Sridhar, 10TV Krishna, Rangaswamy, Srinivasamurthy, doctor S Shivaram, ಅಧಿಕಾರಿಗಳಾದ ಚಂದ್ರಶೇಖರ್ ಹಾಗೂ ಇತರರು ಉಪಸ್ಥಿತರಿದ್ದರು.